ರಾಣೆಬೆನ್ನೂರಿನಲ್ಲಿ ದಿನೇ ದಿನೇ ಹೆಚ್ಚುತ್ತಿದೆ ಅಕ್ರಮ ಅವ್ಯವಹಾರಗಳು. ಮಟ್ಕ, ಜೂಜಾಟ, ಇಸ್ಪೇಟ್ ಕ್ಲಬ್ಗಳ ತಾಂಡವಾದ ತಾಲೂಕಿನ ಹಳ್ಳಿ ಹಳ್ಳಿಗಳು. ಏರಿಯಾ ಏರಿಯಾಗಳಲ್ಲಿ ತಲೆಗೆತ್ತುತ್ತಿವೆ ಅಕ್ರಮ ಇಸ್ಪೇಟ್ ಕ್ಲಬ್ಗಳು. ಹಳ್ಳಿ ಹಳ್ಳಿಗಳಲ್ಲಿ ನಡೆಯುತ್ತಿದೆ ಮಟ್ಕ ಓಸಿ ದಂಧೆ. ಸಾಮಾನ್ಯ ಬೇಕರಿಯಲ್ಲಿ ಕೆಲಸ ಮಾಡುತ್ತಿದ್ದ ಯುವಕ ಈಗ ಕೋಟಿ ಕೋಟಿ ಒಡೆಯ. ರಾಣೆಬೆನ್ನೂರಿನ ಹಳ್ಳಿಗಳ ಓಸೆ ಕಿಂಗ್ನ ಪೆನ್ ಟು ಪೆನ್ ವರದಿ ನಿಮ್ಮ ಮುಂದೆ. ರಸ್ತೆ ಬದಿಯಲ್ಲಿಯೂ ನಡೆಯುತ್ತಿದೆ ಪಡಿತರ ಅಕ್ಕಿಯ ದಂಧೆ. ಕಣ್ಮುಚ್ಚಿ ಕುಳಿತ ಆರಕ್ಷಕ ಇಲಾಖೆ.
ಎಪ್ಪತ್ತ್ಮೂರು
ಎಪ್ಪತ್ಮೂರು
ತೊಂಬತ್ತು ಜೀರೋ ಮೂರು ಜೀರೋ ಮೂರು ನಂಬರ್ ನನಗೆ ನನಗೆ ಹಚ್ಚೋದು ಬಂತಂದ್ರೆ ನಾವು ಬಂದು ನಡೀತೈತಲ್ಲ
ತೊಂಬತ್ತು ಕರೆಕ್ಟ್ ನೀವು ಒಂದು ಗಂಟೆ ಚೆಕ್ ಮಾಡಿ ಅಂತಂದ್ರ ನೋಡ್ಕೊಂಡ್ ಬರ್ ನೋಡಕ್ ಬರ್ತೈತೆ.
ಒಂದು ಗಂಟೆ ನನಗೆ ಬರಲ್ಲ ಕೇಳಿದ್ರೆ ಹೇಳ್ತಾರ ನಮ್ಮ ಹುಡ್ರ ಆಡ್ತಾವ ಅವ್ನು ಕೇಳಿದ್ರೆ ಹೇಳ್ತ ಹದಿನ ಮೂವತ್ತಾರು ಹ್ಮ್, ಜೀರೋ.